ಎಲ್ರಿಗೂ ನಮಸ್ಕಾರ. ಮುಡುಪು ಕಟ್ಟುವುದು ಎಂದರೇನು? ಶ್ರೀ ವೆಂಕಟೇಶ್ವರ ಸ್ವಾಮಿ ಮುಡುಪು ಕಟ್ಟುವುದು ಹೇಗೆ? ಹರಕೆ ತೀರಿದ ಬಳಿಕ ಏನು ಮಾಡಬೇಕು? ಹರಕೆಗಳಿಂದ ನಮ್ಮ ಕಾರ್ಯಗಳು ಸಿದ್ಧಿಗೊಳಿಸುವುದು ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಜೀವನದಲ್ಲಿ ಪ್ರಯತ್ನ ನಮ್ಮದು, ಫಲಾಫಲ ದೇವರದ್ದು ಎಂಬ ಮಾತಿದೆ. ಭಗವದ್ಗೀತೆಯಲ್ಲಿ ಸ್ವತಃ ಶ್ರೀಕೃಷ್ಣ ಈ ಮಾತನ್ನು ಹೇಳಿದ್ದಾರೆ. ಆದರೂ ನಮ್ಮೆಲ್ಲರ ದಿನ ಆರಂಭವಾಗುವುದು ದೇವರನ್ನು ಪ್ರಾರ್ಥಿಸುವುದರಿಂದಲೇ. ಮನುಷ್ಯರು ತಮ್ಮ ಜೀವನದಲ್ಲಿ ಸದಾಚಾರಗಳನ್ನು ಮಾಡಬೇಕು. ಹೀಗೆ ಸದಾಚಾರಗಳ ಪೂರ್ಣತೆ ಅಥವಾ ನೆರವೇರಿಕೆಗಾಗಿ, ಸಂಕಲ್ಪಗಳ ಈಡೇರಿಕೆಗಾಗಿ ದೇವರ ಮೊರೆ ಹೋಗುತ್ತಾರೆ. ಮನೆ ದೇವರಿಗೆ ಮುಡುಪು ಕಟ್ಟುವುದು ಹೇಗೆ ಎಂಬುದು ನೋಡೋಣ. ಮಕ್ಕಳಿಗೆ ಉತ್ತಮ ಶಿಕ್ಷಣ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲು, ನಿರುದ್ಯೋಗಿಗಳಿಗೆ ಉದ್ಯೋಗ, ಉದ್ಯಮಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಅನಾರೋಗ್ಯ ಪೀಡಿತರಿಗೆ ಆರೋಗ್ಯ, ಅವಿವಾಹಿತರಿಗೆ ವಿವಾಹ ಮುಂತಾದ ಧಾರ್ಮಿಕ ಆಶಯಗಳನ್ನು ಈಡೇರಿಸಿಕೊಳ್ಳಲು ಮುಡುಪು ಕಟ್ಟುವುದು ಅಭ್ಯಾಸ. ಕೆಲವರು ಮನೆ ದೇವರಿಗೆ ಮುಡುಪು ಕಟ್ಟಿದರೆ ಇನ್ನು ಕೆಲವರು ಇಷ್ಟ ದೇವತೆಗಳಿಗೆ ಕಟ್ಟುತ್ತಾರೆ. ಸಂಕಲ್ಪ ಮಾಡಿ ತಮ್ಮ ಪ್ರಾರ್ಥನೆಗಳನ್ನು ದೇವರ ಬಳಿ ಈ ಭಕ್ತಿಯಿಂದ ಕೇಳಿಕೊಂಡು ಮುಡುಪು ಕಟ್ಟಿದರೆ ಇಷ್ಟಾರ್ಥಗಳು ನೆರವೇರುವುದು ಎಂಬ ನಂಬಿಕೆ ಭಕ್ತರಲ್ಲಿ ಆಳವಾಗಿದೆ. ಆದ್ದರಿಂದಲೇ ಶ್ರೀಮಂತರು ಬಡವರು ಎನ್ನದೇ ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಳ್ಳಲು ದೇವರಿಗೆ ಮುಡುಪು ಕಟ್ಟುತ್ತಾರೆ. ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಮುಡುಪು ಕಟ್ಟುವುದು ಹೇಗೆ? ಮುಡುಪು ಕಟ್ಟಲು ಕೂಡ ಇಂಥದ್ದೇ ಸಮಯ, ದಿನ, ವಾರ ಎಂಬುದಿದೆ. ನೀವು ವೆಂಕಟೇಶ್ವರ ಸ್ವಾಮಿಗೆ ಮುಡುಪು ಕಟ್ಟಲು ಬಯಸಿದರೆ ಶನಿವಾರ ಬೆಳಗ್ಗೆ ಬೇಗ ಎದ್ದು ನಿದ್ರೆಯಿಂದ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿ ಮೊದಲು ಗಣೇಶನಿಗೆ ಪೂಜೆ ಮಾಡಿ, ನಂತರ ನಿತ್ಯ ದೀಪ ಪ್ರದಾನ ಮಾಡಿ, ಆರತಿ ಮಾಡಿ, ನಿಮ್ಮ ಇಷ್ಟಾರ್ಥವನ್ನು ಪ್ರಾರ್ಥನೆ ಮಾಡಿ, ಶ್ರೀನಿವಾಸನಿಗೆ ಪ್ರಿಯವಾದ ನೈವೇದ್ಯ ಮಾಡಿ ನಿಮ್ಮ ಇಷ್ಟಾರ್ಥ ನೆರವೇರಿಸುವಂತೆ ಕೇಳಿಕೊಳ್ಳಬೇಕು. ಮುಡುಪು ಕಟ್ಟಲು ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು ಒದ್ದೆ ಮಾಡಿ ಅದರ ಮೇಲೆ ಅರಿಶಿಣವನ್ನು ಲೇಪಿಸಿ ಒಣಗಿಸಿ. ಆ ಬಟ್ಟೆಯ 4 ಕಡೆ ಕುಂಕುಮ ಹಚ್ಚಿ ಅದರಲ್ಲಿ 11 ರೂಪಾಯಿ ಅಥವಾ 5 ರು ನಾಣ್ಯ ಇಟ್ಟು ಸಂಕಲ್ಪ ಮಾಡಿಕೊಂಡು ಮುಡುಪು ಕಟ್ಟಬೇಕು. ನಿಮ್ಮ ಆಸೆ ನೆರವೇರಿದಾಗ ತಪ್ಪದೇ ದೇವರಿಗೆ ನೀವು ಕಟ್ಟಿಕೊಂಡ ಹರಕೆಯನ್ನು ಮರೆಯದೆ ತೀರಿಸಬೇಕು. ಇನ್ನು ಹರಕೆಗಳಿಂದ ನಮ್ಮ ಕಾರ್ಯಗಳು ಸಿದ್ಧಿಗೊಳಿಸುವುದು ಹೇಗೆ ಎಂಬುದನ್ನು ನೋಡೋಣ. ಮನೆ ಕಟ್ಟುವಾಗ, ಮದುವೆ ಮಾಡುವಾಗ ಹಾಗೂ ಇನ್ನಿತರ ತೊಂದರೆಗಳ ನಿವಾರಣೆಗೆ ದೇವರನ್ನ ಮೊರೆ ಹೊಕ್ಕಿ ಅಥವಾ ಗುರು ಸನ್ನಿಧಿಗಳಿಗೆ ಭೇಟಿ ನೀಡಿ ಪರಿಹಾರಕ್ಕಾಗಿ ಅಂಗಲಾಚುವುದು ಸಹಜ. ತಮ್ಮ ಇಷ್ಟ ದೇವರಲ್ಲಿ ಸಂಕಲ್ಪದಿಂದ ಅಥವಾ ಹರಕೆ ಹೊರುವುದು ವಾಡಿಕೆ. ವ್ರತ ಮಾಡುವುದು, ದೇವರ ಸನ್ನಿಧಿಯಲ್ಲಿ ಗಂಟೆ ಕಟ್ಟುವುದು, ಮುಡಿ ಕೊಡುವುದು, ಉರುಳು ಸೇವೆ ಮಾಡುವುದು ಜನರ ಸ್ವಭಾವ.
ನಮ್ಮ ಸಂಕಲ್ಪ ಅಥವಾ ಹರಕೆಗಳು ಹಲವಾರು ಬಾರಿ ಸಿದ್ಧಿಸುವುದಿಲ್ಲ, ನಮ್ಮ ಮನೋಭಿಲಾಷೆಗಳು ಸಫಲವಾಗುವುದಿಲ್ಲ. ಇದಕ್ಕೆ ಕಾರಣ ಏನೆಂದು ನೋಡೋಣ. ಹಾಗೆಯೇ ಸಂಕಲ್ಪ ಹರಕೆಯನ್ನು ಮಾಡುವುದರ ಅರ್ಥ ಬೇರೆಯೇ ಇದೆ. ಸಂಕಲ್ಪ ಅಥವಾ ಹರಕೆ ಎಂಬುದು ದೇವರು ನಾವು ಬೇಡಿದ್ದನ್ನು ಕೊಡುತ್ತಾನೋ ಇಲ್ಲವೋ ಎಂದು ಸವಾಲು ಒಡ್ಡುವ ಒಂದು ಸಾಧನವಲ್ಲ. ತಾವು ಮಾಡಬೇಕಾದನ್ನು ಮರೆತು ತಮ್ಮ ತಪ್ಪುಗಳನ್ನು ಅರಿಯದೆ ಎಲ್ಲವನ್ನೂ ದೇವರಿಗೆ ಬಿಟ್ಟು ಹರಕೆ ಹೊತ್ತರೆ ಖಂಡಿತ ಯಾವುದೂ ಫಲಿಸುವುದಿಲ್ಲ. ಸಂಕಲ್ಪ ಅಥವಾ ಹರಕೆ ಎನ್ನುವುದು ನಾವು ದೇವರ ಸಮಕ್ಷಮದಲ್ಲಿ ಮಾಡುವ ಒಂದು ದೃಢ ನಿಶ್ಚಯ. ನಮ್ಮ ಕಾರ್ಯ ಸಿದ್ಧಿಯಾಗುವವರೆಗೂ ನಾವು ಯಾವುದಾದರೂ ಒಂದು ರೀತಿ ನಿರ್ಬಂಧವನ್ನು ನಾವೇ ಮಾಡಿಕೊಳ್ಳುವುದು. ಸಂಕಲ್ಪ ಅಥವಾ ಹರಕೆಯೊಂದಿಗೆ ನನಗೆ ಬೇಕು ಅನ್ನುವ ಮನೋಭಾವ ಬಿಟ್ಟು ನಾನು ಮಾಡುವೆ ಎನ್ನುವ ಸಿದ್ಧಾಂತವಿದ್ದಲ್ಲಿ ಕಾರ್ಯಗಳು ಅವಶ್ಯವಾಗಿ ನೆರವೇರುವುದು. ದೇವರನ್ನು ಅಥವಾ ಗುರುವನ್ನು ನಂಬಿದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುವುದು ಎಂದು ಹೇಳುವರು. ನಮ್ಮ ಕಾರ್ಯಕ್ಷಮತೆಯಲ್ಲಿ ನಮಗೆ ನಂಬಿಕೆ ಇದ್ದರೆ ನಮ್ಮ ಕಾರ್ಯಗಳು ನೆರವೇರುವುದು ಖಚಿತ. ದೇವರ ಮೇಲೆ ಭಾರ ಹಾಕುವುದನ್ನು ಬಿಟ್ಟು ನಮ್ಮ ಕೆಲಸದಲ್ಲಿ ಪ್ರಜ್ಞೆ ಇರಿಸಿದರೆ ದೇವರು ನಮಗೆ ಖಂಡಿತವಾಗಿ ದಾರಿ ತೋರಿಸುವನು. ನಮ್ಮ ಕಾರ್ಯಗಳು ನೆರವೇರಬೇಕಾದರೆ ಈ ಮೂರು ಮುಖ್ಯ ನಿಯಮಗಳನ್ನು ಪಾಲಿಸಲೇಬೇಕು. ನಮಗೆ ಏನು ಬೇಕು ಅಂದರೆ ನಾವು ಏನು ಮಾಡಬೇಕು ಎನ್ನುವುದು ಪರಿಕಲ್ಪಿಸಿಕೊಳ್ಳುವುದು. ಎರಡನೆಯದಾಗಿ, ಸಂಕಲ್ಪಿತ ಕಾರ್ಯವನ್ನು ಪೂರ್ಣಗೊಳಿಸಲು ಸತತ ಪ್ರಯತ್ನ ಮಾಡುವುದು. ಕಾರ್ಯಸಿದ್ಧಿಯಾಗುವವರೆಗೂ ಆ ವಿಷಯದಲ್ಲಿ ಎಚ್ಚರ ವಹಿಸುವುದು. ಮನಃಶಕ್ತಿ ದೃಢವಾಗಿಸಿಕೊಳ್ಳುವುದು. ಯಾವುದೇ ಸಂಕಲ್ಪ ಹಾಗೂ ಹರಕೆಯಲ್ಲಿ ಈ ನಿಯಮಗಳು ಕೂಡಿರುವುದೋ ಆ ಕಾರ್ಯಗಳು ಶತಸಿದ್ಧಿಯಾಗುವುದು ಖಂಡಿತ. ನಾವು ದೇವರ ಪೂಜೆ ಮಾಡುವಾಗ, ದೇವರನ್ನು ಬೇಡುವಾಗ ನಮ್ಮ ಸಂಕಲ್ಪವು ತಿಳಿಯಾದಲ್ಲಿ ಆ ಪೂಜೆಯ ವಿಸರ್ಜನೆಯೊಡನೆ ನಮ್ಮ ಅಭಿಲಾಷೆಗಳು ಕೊಚ್ಚಿ ಹೋಗುವುದು. ನಮ್ಮ ಕಾರ್ಯಗಳ ಪೂರ್ಣತೆಯು ನಿಶ್ಚಯವಾಗಿಯೂ ನಮ್ಮ ಸಂಕಲ್ಪದ ದೃಢತೆಯನ್ನು ಅವಲಂಬಿಸಿರುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you for watching.